ಏನಿದೆ
ಮೇಟಿ ಸೋಡ್.
ಏನ
ಮೇಟಿ ಸೋಡ್.
ರಾಶಿ ಇದೆಲ್ಲ ಮಾಡೋಕ್ಕಿಂತ ಮುಂಚೆಗೆ ಸ್ಟಾರ್ಟಿಂಗಲ್ಲಿ ಇಟ್ಟು ಪೂಜೆ ಮಾಡಿ ಮಾಡ್ತೀರಿ.
ಮೇಟಿ ಸೋಡ್ ಅಂತ ಇಡ್ತಾರೆ.
ಹಾಂ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ರೈತರ ಜೊತೆ ಒಂದು ದಿನ ಅಂದರೆ ರೈತರ ಜೀವನ ಹೇಗಿರುತ್ತೆ, ಅವ್ರ ದಿನಚರಿ ಹೇಗಿರುತ್ತೆ, ಅವ್ರ ಜೀವನದಲ್ಲಿ ಬರುವಂತಹ ಕಷ್ಟಗಳೇನು, ಸವಾಲುಗಳು ಏನು ಎನ್ನುವಂತಹ ಮಾಹಿತಿಯನ್ನು ಕೊಡೋದಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವಿನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ದೇವಪ್ಪನ ರೀ.
ದೇವಪ್ಪ. ಅಡ್ಡ ಹೆಸರು ಸರ್?
ಪೂಜಪ್ಪನವರು.
ಪೂಜಾಪ್ಪನವ್ರ ಅಡ್ಡ ಹೆಸರು ಸರ್.
ಹ್ಞೂ, ಅಯ್ಯಾಳ.
ಸರ್ ನಿಮ್ದು ಊರು? ಅಯ್ಯಾಳ ಸರ್.
ಹ್ಞೂ,
ಯಾವ ತಾಲೂಕು ಯಾವ ಜಿಲ್ಲೆ ಬರುತ್ತೆ ಸರ್?
ಈ ವಡಿಗೇರಿ ತಾಲೂಕು, ಜಿಲ್ಲೆ ರಾ- ಯಾದಗಿರಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಶರಣಪ್ಪ ರೀ.
ಸರ್ ಅಡ್ಡ ಹೆಸರು?
ಗಿರ್ಕೇರ್.
ತಂದೆ ಹೆಸರು ಸರ್?
ದೇವೇಂದ್ರಪ್ಪ ರೀ.
ಸರ್ ನಿಮ್ದು ಊರು, ತಾಲೂಕು, ಜಿಲ್ಲೆ ಯಾವ್ದು ಬರುತ್ತೆ ಸರ್?
ಅಯ್ಯಾಳ ಬಿ ರೀ, ವಡಗೇರಿ ತಾಲೂಕು ರೀ, ಜಿಲ್ಲೆ ಯಾದಗಿರಿ.
ಹಾಂ ಹಾಂ ಜಿಲ್ಲೆ ಯಾದಗಿರಿ. ಸರ್ ಈಗ ಈ ವಿಡಿಯೋ ಮೂಲಕ ನಾವು ರೈತರ ಜೀವನ ಹೇಗಿರುತ್ತೆ ಅಂತ ಗೊತ್ತಿಲ್ಲದಿರೋರಿಗೆ ಒಂದು ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹೌದು ಸರ್.
ಸರ್ ಈಗ ನಿಮ್ಮ ಒಂದು ದಿನಚರಿ ಹೇಗೆ ಶುರು ಆಗುತ್ತೆ ಸರ್? ಬೆಳಗ್ಗೆ ಎದ್ದ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಮತ್ತು ಎದ್ದ ತಕ್ಷಣ ಏನೇನು ಕೆಲಸ ಮಾಡ್ತೀರಾ ಸರ್?
ಹೇಳ್ತೀವಿ ಸರ್, ನಾಲ್ಕು ಗಂಟೆಗೆ ಎದ್ದೇಳ್ತೀವಿ ರೀ.
ಹಾಂ
ಎತ್ತಿಗೆ ಮೇವು ನೀರು ಮಾಡ್ಕೊಂಡು ಹೋಗ್ತಾವಿ, ಕೆಲಸ ಮಾಡ್ಕೊಂಡು ಹೊಲ ಕಡೆ ಹೋಗ್ತೀವಿ ರೀ.
ಹಾಂ ಓಕೆ ಸರ್. ನಿಮ್ಮ ಹೊಲದಲ್ಲಿ ಏನು ಹಾಕಿದ್ದೀರಿ ಸರ್ ಈಗ?
ಏನಿಲ್ಲ ರೀ ಸರ್, ಹತ್ತಿ, ತೊಗರಿ, ಜೋಳ ರೀ.
ಮೂರು ಬೆಳಿತೀರಿ ಸರ್?
ಹ್ಞೂ ರೀ.
ಓಕೆ. ಈಗೇನು ಬೆಳೆ ಬೆಳೀತಾ ಇದೆಯಾ, ಕಟಾವಾಗಿದೆಯಾ ಏನು?
ಆಯ್ತು, ಇಲ್ಲಿ ಕಟ್ಟಪ್ಪ ಐತ್ರಿ. ಮಿರಕ್ ಮಾರ್ತಕ ಏನು ಮಾಲಲ್ಲ ರೀ ನಮಗೆ.
ಹಾಂ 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 ಸರ್ ಈಗ ನೀವು ದನಗಳು ಅಥವಾ ಏನಾದರೂ ಕುರಿಗಳು ಏನಾದರೂ ಸಾಕಿದ್ದೀರಾ ಸರ್?
ಇಲ್ಲ ರೀ ಸ್ವಲ್ಪ ಆಡವ್ರಿ, ಒಂದು ಹತ್ರ ಆಡವ್ರಿ ಸರ್.
ಹಾಂ ಹಾಂ ಹಾಂ
ಒಂದು ಸು ಆಕಳವ್ರಿ, ಆಯ್ತು ಎತ್ತು ಇಷ್ಟೇ ಸರ್.
ಓಕೆ ಸರ್. ಈಗ ಆಡುಗಳಿದಾವೆ ಅಂತ ಹೇಳಿದ್ರಲ್ಲ, ಅದೇನು ಶೆಡ್ ಮಾಡಿ ಸಾಕ್ತೀರಾ ಇಲ್ಲ ಮೇಯ್ಸ್ಕೊಂಡು ಸಾಕ್ತೀರಾ ಸರ್?
ಮೇಷೆ ಮನ್ಯಾಗ ಸಾಕಿವ್ರಿ ಸರ್.
ಓಕೆ.
ಸಡ್ಡು ಪಡ್ಡು ಏನು ಗೌರ್ಮೆಂಟ್ ಕೊಟ್ಟಿಲ್ಲ ನಮಗೆ.
ಹಾಂ ಹಾಂ ಈಗ ಸರ್ಕಾರದಿಂದ ರೈತರಿಗೆ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಏನಾದರೂ ಇಲ್ಲಿ ಇರುವಂಥ ಸರ್ಕಾರಿ ನೌಕರರು ಏನಾದರೂ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾರಾ ಸರ್?
ಸರ್ ಇರೋರಿಗೆ ಆದ್ರೆ ನಮ್ಗೇನಿಲ್ಲ ರೀ ಸರ್ ಅದು.
ಅಲ್ಲ, ಇರೋರಿಗೆ ಅದಂದ್ರೆ ಇಲ್ಲಿ ಹಳ್ಳಿಗೆ ಬಂದು ಈ ಥರ ಈ ಥರ
ಯಾರು ಏನು ರೀ ಸರ್ಕಾರ ದವಾಖಾನಿಗೆ ಆದ್ರೆ ಒಂದು ಗೋಲಿ ಕೊಡೋದಿಲ್ಲ ರೀ.
ಸರ್ಕಾರ ದವಾಖಾನೆಗೆ ಹೋದ್ರೆ ಒಂದು ಅಲ್ಲಿ ಕೊಡಲ್ಲ ಅಂತಾರೆ ಸರ್.
ಹ್ಞೂ, ಅದಿಲ್ರಿ ಇದಿಲ್ರಿ ಅಂತ ಹೇಳ್ಬಿಡ್ತಾರೆ ರೀ ಸರ್, ಏನು ಕೊಡೋದಿಲ್ಲ ರೀ ನಮ್ಗೆ.
ಹಾಂ Okay okay
ಹ್ಞೂ ಆ ಉಳ್ದ ಎಣ್ಣೆ ಕೊಡಂದ್ರೆ ಬೇರೆದು ಕೊಡ್ತಾರೆ. ಹುಳ ಸಂತಿಲ್ ಸಾಯದಲ್ಲ ರೀ, ಗಾಯ ಸಂತಿಲ್ ಮಾಯದಲ್ಲ ರೀ ದನಗಳಿಗೆ ಆದವಕ್ಕೆ.
okay okay sir, ಈಗ ರೈತಾಕಿ ಮಾಡ್ಕೊಂಡು ಬದುಕೋದು ಎಷ್ಟು ಆರಾಮ ಅನ್ಸುತ್ತೆ, ಇಲ್ಲ ಕಷ್ಟ ಭಾಳ ಐತ್ರಿ?
ಏನು ಕಷ್ಟ ರೀ, ಅರ್ಧ ದುಡ್ದು ಅದಕ್ಕೆ ಹೋದ್ರಿ, ಅರ್ಧನ ಉಳಿತು ಸರ್ ನಮ್ಗೆ.
ಓಕೆ, ನಿಮ್ಮ ಹೊಲಗಳಿಗೇನು ಬೋರ್ ಇದಾವ್ರಿ ಇಲ್ಲ ಮಳೆ ನೀರು?
ಏ ಇಲ್ರಿ, ಒಣ ಬೇಸಾಯ ರೀ ನಮ್ಗೆ.
ಒಣ ಬೇಸಾಯ ಅಂದರೆ ಮಳೆ ಬಂದರೆ ಉಂಟು, ಇಲ್ಲ ಅಂದ್ರೆ ಇಲ್ಲ.
ಏ ಇಲ್ರಿ ಸರ್.
ಈಗ ಬರಗಾಲ ಈ ವರ್ಷ ಮಳೆ ಇಲ್ಲ ಸರ್.
ಏನಿಲ್ಲ ರೀ ಸರ್, ಆಯ್ತು ಎಕರೆಗೆ ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಬಂದ ಸರ್ ಅಷ್ಟೇ ಹತ್ತಿ ರೀ.
ಬರಗಾಲ ಪರಿಹಾರ ಅಂತ ಸರ್ಕಾರದಿಂದ ಏನಾದ್ರು ಏನು ಕೊಟ್ಟಿಲ್ಲ?
ಏನಿನ್ನ ಕೊಟ್ಟಿಲ್ಲ ರೀ ಸರ್. ಹ್ಞೂ ರೀ, ಅವ್ರಿಗೆ ಸಾಲ ಇದೆ ಸರ್, ಅವ್ರು ಎಲ್ಲಿಂದ ಕೊಡ್ತಾರೆ ನಮ್ಗೆ?
ಆಯಿತು ಆಯಿತು ಸರ್. ಸರ್, ಈಗ ಮೇಕೆ ಸಾಕೊಂಡು ಇದು ಮಾಡ್ತಿರಲ್ಲ ಸರ್, ಅದು ಹೆಂಗೆ ಪರವಾಗಿಲ್ಲ ವರ್ಕೌಟ್ ಆಗುತ್ತೆ ಸರ್?
ಏನು ಸರ್ ಹಿಂಗೆ ಮತ್ತು ಜ ಆರಾಮಿದ್ರೆ ಪಾ ಬದುಕ್ತಾವ್ರಿ, ಮತ್ತು ಜಡ್ಡು ಪಡ್ಡು ಬಂದ್ರೆ ಅರ್ಧ ಲುಕ್ಸಾನ್ ಆಗ್ತಾರೆ ನಮ್ಗೆ.
ಮತ್ತು ಈಗ ಸಂತಿಗೆ ಹೋದರೆ ಈ ವರ್ಷ ಏನು ಸರ್ ಮಳೆಗಾಲ ಇಲ್ಲ, ಮಳೆ ಇಲ್ಲ, ಏನಿಲ್ಲ, ಮೇವಿಲ್ಲ ಅಂತೇಳಿ ಎಲ್ಲ ಕಡಿಮೆ ರೇಟಿಗೆ ಮಾರಕ್ಕೆ ಬರ್ತಾರೆ ಅಂತಾರಲ್ಲ ಸರ್.
ಏನು ಸರ್, ಹೆಂಗೆ ಇದ್ದಾಟ್ರ ಬದುಕ್ತೀವಿ ರೀ.
ಓಕೆ ಸರ್. ಸರ್, ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಒಂದು ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಪೂಜಪ್ಪ.
ಪೂಜಾಪ. ಅಡ್ಡ ಹೆಸರು ಸರ್?
ಹ್ಮ್, ಗಿರಿಕೆರ.
ಗಿರ್ಕೇರು. ಸರ್, ಅವ್ರ ಪಕ್ಕದಲ್ಲಿ ಕೂತಿರೋರು ಏನಾಗ್ಬೇಕು ಸರ್ ನಿಮಗೆ?
ನಮ್ಮ ತಂದೆಯವರ ಆಗ್ಬೇಕ್ರಿ.
ಓಕೆ ಸರ್, ನಿಮ್ಮದು ಊರು ಮತ್ತು ನಿಮ್ಮ ತಾಲೂಕು ಜಿಲ್ಲೆ ಹೇಳ್ರಿ ಸರ್.
ನಮ್ಮ ತ ಊರು ಅಯ್ಯಾಳ ಬಿ, ತಾಲೂಕು ವಡಗೇರಿ, ಜಿಲ್ಲೆ ಯಾದಗಿರಿ.
ಹಾಂ, ಓಕೆ ಸರ್. ಸರ್, ಈಗ ರೈತರ ಜೀವನ ಹೇಗಿರುತ್ತೆ ಅಂತೇಳಿ ಬಹಳಷ್ಟು ಜನರಿಗೆ ಗೊತ್ತಿಲ್ಲ.
ಹ್ಞೂ
ಸೊ ಈ ಒಂದು ವಿಡಿಯೋ ಮೂಲಕ ರೈತರ ಜೀವನವನ್ನ ಪರಿಚಯಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಹ್ಞೂ
ನಿಮ್ಮ ಒಂದು ದಿನಚರಿ ಹೇಗೆ ಶುರು ಆಗುತ್ತೆ ಸರ್? ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ? ಎದ್ದ ತಕ್ಷಣ ಏನೇನು ಕೆಲಸ ಮಾಡ್ತೀರಿ ಸರ್?
ಮುಂಜಾನೆ ಐದು ಗಂಟೆಗೆ ಎದ್ದೇಳ್ತೀವಿ, ಎಂಡಿ ಬೆಳ್ದು ಬರ್ತೀವಿ, ಹಾಲು ಹಿಂಡ್ಕೊಂಡು ಬರ್ತೀವಿ, ಬಂದು ಉಂಡು ಗಿಂಡು ಹೊಲಕ್ಕೆ ಹೋಗ್ತೀವಿ.
ಹಾ ಸರ್, ಈಗ ನಿಮ್ಮ ಹೊಲದಲ್ಲಿ ಏನ್ ಬೆಳೆದಿದ್ದೀರಿ ಸರ್?
ಜೋಳ ಬೆಳೆದವ್ರಿ.
ಜೋಳ ಬೆಳೆದಿರಿ. ಈಗೇನು ಈಗ ಬೆಳೆದಿದ್ರಾ ಆಲ್ರೆಡಿ ಕಟಾವು ಆಗಿದೆ ಸರ್?
ಈಗ ಬೆಳೆದು ರಾಶಿ ಮಾಡ್ಕೊಂಡ್ ಬಂದೀವ್ರಿ.
ರಾಶಿ ಮಾಡ್ಕೊಂಡ್ ಬಂದಿರಿ ಸರ್.
ಹಾಂ.
ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ಮಲ್ಲಪ್ಪ ಸರ್.
ಅಡ್ಡ ಹೆಸರು ಸರ್?
ಅಡ್ಡ ಹೆಸರು ಕಟಿಕಾರ್, ತಂದೆ ಹೆಸರು ಸಾವಣ ಅಂತ ಸರ್.
ಹಾಂ
ನಮ್ಮದು ಅಯ್ಯಾಳ ಬಿ, ತಾಲೂಕು ವಡಿಗೇರ, ಜಿಲ್ಲಾ ಯಾದಗಿರಿ ಸರ್.
ಹಾಂ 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 ಓಕೆ ಸರ್.
ನಾವು ಬೆಳಿಗ್ಗೆ ಐದು ಗಂಟೆ ಹಂಗೆ ಎದ್ದೇಳ್ತೀವಿ ಸರ್.
ಹಾಂ
ಎದ್ದು ಎಲ್ಲ ಎತ್ತಿಂದು ಒಕ್ಕಲ್ತನ ಆಯ್ತು ಸರ್.
ಹಾಂ
ಎರಡು ಎತ್ತುಗಳವ. ಏನು ಮಾಡ್ತೀವಿ ಅಂತಾರೆ, ಬೆಳಗ್ಗೆ ಎದ್ದು ಮೇವು ನೀರು ಮುಂಜಾನೆಲ್ಲ ಕಸ ಗಿಸ ಹೊಡೆದು ಅವಕ್ಕೆಲ್ಲ ಊಟ ಗೀಟ ಎಲ್ಲ ಎತ್ತುಗಳಿಗೆ ಮಾಡಿಸಿ ಹೊಲಕ್ಕೆ ಹೋಗ್ತೀವಿ ಸರ್.
ಓಕೆ, ನೀವು ಏನು ಸರ್ ನಿಮ್ಮ ಹೊಲದಲ್ಲಿ?
ಬೆಳೆದ್ವಿ ಸರ್ ಹತ್ತಿ, ಆದ್ರೆ ಇಳುವರಿ ಭಾಳ ಕಮ್ಮಿ ಬಂದಿದೆ.
ಹಾಂ. ಮತ್ತು ಹತ್ತಿ ರೇಟ್ ಹೆಂಗೈತೆ ಸರ್ ಈ ವರ್ಷ?
ಹತ್ತಿ ರೇಟನ್ನು ಭಾಳ ಲಾಸ್ ಆಗೈತೆ ಸರ್. ಹತ್ತಿ ರೇಟ್ ಏನಪ್ಪ ಅಂತಂದ್ರೆ ಏಳು ಸಾವಿರ ಒಂದುನೂರು ಕಮ್ಮಿ, ಏಳು ಆರು ಸಾವಿರದ ಒಂಬೈನೂರು, ಏಳು ಸಾವಿರದ ಒಂದುನೂರು ತನಕ ಇತ್ತು ಸರ್ ಗೌರ್ಮೆಂಟ್ ರೇಟ್. ಆದ್ರೆ ಇವರು ಎಲ್ಲ ತೊಗೊಂಡವರು ಮಿಲ್ಲಿನವ್ರು ಐತಿ, ಇದು ಮಾಡೋ ಸಲುವಾಗಿ ಏನು ಕೊಟ್ರು ಸರ್ ಅಂತಂದ್ರೆ ಆರು ಸಾವಿರದ ಒಂಬೈನೂರು ಏಳು ಸಾವಿರ ತನಕ ತೊಗೊಂತಾರೆ ಸರ್.
ಸರ್, ಈಗ ಹತ್ತಿ ಬೆಳೆದವರು ರೇಟ್ ಬರೋ ತನಕ ಕಾಯ್ಕೊಂಡು ಕುಂದ್ರಣ ಅಂತ ಕಾಯ್ಕೊಂಡು ಕುಂತಿರ್ತಾರಲ್ಲ ಸರ್, ನೀವು ಆ ಥರ ಏನು ಕಾಯ್ತಾ ಇರಲ್ಲ ಸರ್?
ಕಾಯ್ಕೊಂಡು ಕುಂದ್ರಬೇಕಂದ್ರೆ ಸರ್ ಎಲ್ಲ ತಿಪ್ಪಲಗಳು, ಕಷ್ಟಗಳು, ಕೊರತೆಗಳು ರೈತರು ಭಾಳ ಇದೆ ಸರ್. ಯಾಕಂತಂದ್ರೆ ಈ ವರ್ಷ ಇಳುವರಿ ಸಮೇತಿಗೆ ಬಂದಿಲ್ಲ ನಮಗೆ.
ಹಾಂ ಹಾಂ
ಹಾಂ, ಎಕರೆಗೆ ಹತ್ತು ಬರೋ ಸರ್, ನಾಲ್ಕು ಐದು ಆರು. ಅದ್ರಕ್ಕೆ ಏನು ಶಿವನ ಮಳೆಗಾಲ ಮಳೆ ಬಂದ್ರೆ ಏನು ಬೆಳೆಗಳು ನಡಿತಾವೆ ಸರ್.
ಹಾಂ. ಅಂದರೆ
ಮಳೆ ಇಲ್ಲ ಏನಿಲ್ಲ ಈ ವರ್ಷ. ಮಳೆಗಾಲ ಕಮ್ಮಿ ಇರ್ಲಾರ ಸಲುವಾಗಿ ಎಷ್ಟು ಶಿವನ ಕೊಟ್ಟಂತೆ ನಾವು ಅಟ್ರ ಮ್ಯಾಗೆ ಜೀವನ ಒಂದು ಸಾಗಿಸ್ತೀವಿ ಸರ್.
ಓಕೆ ಸರ್, ಈಗ ನಿಮ್ದೇನು ಬೋರ್ ಇಲ್ಲ ಎಲ್ಲ ಮಳೆಗಾಲಕ್ಕೆ?
ಬೋರ್ ಇಲ್ಲ ಸರ್, ಬೋರ್ ಇಲ್ಲ, ಒಣ ಬೇಸಾಯನೇ.
ಓಕೆ ಸರ್, ಈಗ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಏನಾದರೂ ಇಲ್ಲಿ ಮಾಹಿತಿ ತಿಳಿಸ್ಕೊಡ್ತಾರಾ ಸರ್ ಯಾರಾದರೂ ಬಂದು?
ಯಾರು ತಿಳಿಸ್ತಾರೆ ಸರ್ ನಮ್ಮಂಥ ದಡ್ರಿಗೆ? ಅದೇ ಶಾಣೆ ಶಾಣ್ಯರು ಏನು ಇದ್ದಾರ ಸರ್, ತಮ್ಮ ತಮ್ಮದು ಹೊಟ್ಟೆ ಪರವಾಗಿ ಏನಾದರೂ ಮಾಡ್ಕೊಂತಾರೆ ಸರ್. ಆದ್ರೆ ನಮ್ಮಂಥ ರೈತರಿಗೆ ಹಿಂಗೆ ಮನೆಗೆ ಬಂದು ಆಗಲಿ ನಾವು ಅಲ್ಲಿಗೆ ಹೋದ್ರೂ ನಮ್ಮಂಥವ್ರನ್ನ ಯಾರು ಕೇರ್ ಮಾಡಲ್ಲ ಸರ್ ಅಲ್ಲಿ.
ಹ್ಞೂ
ಹಾಂ, ಕೇರ್ ಮಾಡಲ್ಲ. ಇಂಥದ್ದಾದ ಗೌರ್ಮೆಂಟದಲ್ಲಿ ಇಂಥದ್ದು ಒಯ್ಯಿರಿ, ಏನು ಬಂದದ ದನಗಳಿಗಾಗಲಿ ಮನುಷ್ಯರಿಗಾಗಲಿ ಗೌರ್ಮೆಂಟ್ ಆಸ್ಪತ್ರೆ ಕೂಡ ಒಬ್ಬ ಡಾಕ್ಟ್ರ್ ಕೂಡ ಸರಿಗಿಲ್ಲ ಸರ್ ನಮ್ಮೂರಾಗ.
ಹಾಂ.
ಆ ಥರ ಆಗಿದೆ.
Okay sir.
ಎಲ್ಲ ರೈತರದ್ದು ಭಾಳ ತೊಂದರೆ ಆಗಿದೆ ಸರ್.
Okay sir. Sir, ಈಗ ನೀವು ವ್ಯವಸಾಯ ಜೊತೆ ಏನಾದರೂ ಕುರಿ ಕೋಳಿ ಸಾಕಾಣಿಕೆ, ಹಸು ಸಾಕಾಣಿಕೆ ಏನಾದರೂ ಮಾಡ್ತಾ ಇದ್ದೀರಾ ಸರ್?
ಹಸು ಸಾಕಾಣಿಕೆ ಅಂತಾರೆ ಏನಿಲ್ಲ ಸರ್. ಆದರೂ ಒಕ್ಕಲ್ತನ ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಕೋಳಿ ಗೀಳಿನ ಮಾಡ್ತೀವಿ ಸರ್ ಆದಷ್ಟು. ಆದರೂ ಮನೆಯಲ್ಲೇ ಇದು ಮಾಡ್ತೀವಿ ಸರ್. ನಾವೇನು ಮಾರಾಟಕ್ಕೆ ಹಂಗೆ ಏನು ಹೋಗಿ ಮಾರಲ್ಲ, ಇಲ್ಲೇ ಊರಲ್ಲೇ ಏನೋ ಒಂದಿಷ್ಟು ಬಂದ್ರೆ ಮಾರ್ಕೊಂತೀವಿ ಸರ್ ಅಷ್ಟೆ.
ಹಾಂ ಹಾಂ. ಓಕೆ, ಅಂದರೆ ಏನು ಹತ್ತಿ ಮಾರಕ್ಕೋಸ್ಕರ ಸಾಕ್ತಾ ಇದ್ದೀರಾ ಇಲ್ಲ ಕೋಳಿ ಮಾರಕ್ಕೋಸ್ಕರ ಸಾಕ್ತಾ ಇದ್ದೀರಾ ಸರ್?
ಕೋಳಿ ಮಾರಕ್ಕನ್ ಸರ್ ಮತ್ತೇನಪ್ಪ ಅಂತಂದ್ರೆ ತತ್ತಿನ ಯಾವಾಗನ ಇಷ್ಟು ಮಾರ್ಬೇಕಾಗ್ತದ ಅಂತಂದು ಒಂದು ಜವಾರಿ ಕೋಳಿ ಅಂತ ಬರ್ತದೆ ಸರ್.
ಹಾಂ ಸರ್.
ಆ ಥರ ಒಂದು ಜವಾರಿ ಕೋಳಿ ಇಲ್ಲಿ ನಮ್ಮ ಮನೆ ಸುತ್ತಮುತ್ತ ಎಲ್ಲನೂ ಮೇಯ್ತಿರ್ತದೆ ಸರ್.
ಹಾಂ ಹಾಂ
ಆ ಥರ ಆಗಿ ನಮ್ಗೆ ಹೆಚ್ಚು ಆತದಂತಂದು ಒಂದು ಜವಾರಿ ಟೈಪ್ ಅದು ಸ್ವಲ್ಪ ಜಾಸ್ತಿ ಮರಿ ಕೊಡ್ತದೆ ಸರ್.
ಹಾಂ.
ಅದಕ್ಕಾಗಿ ನಾವು ಅಂಥದ್ದು ಸ್ವಲ್ಪ ಸಾಕ್ತೀವಿ ಸರ್.
ಎಷ್ಟು ಸಾಕಿದ್ದೀರಿ ಸರ್ ನೀವು?
ಒಂದು ಹತ್ತರಿಂದ ಇಪ್ಪತ್ತರ ತನಕ ಇರ್ತವೆ ಸರ್.
ಓಕೆ ಸರ್, ಇಲ್ಲಿ ಬೆಕ್ಕಿನ ಕಾಟ, ನಾಯಿಗಳ ಕಾಟ ಅಥವಾ ಮುಂಗ್ಸಿ ಕಾಟ ಆ ಥರ ಏನೂ ಇರಲ್ಲ ಸರ್ ನಿಮ್ಮ ಮನೇಲಿ?
ಬೆಕ್ಕಿಂದ ಇರ್ತದೆ ಸರ್, ಬೆಕ್ಕಿಂದ ಕಾಟ ಇರ್ತದೆ, ಮುಂಗ್ಲಿ ಕಾಟ ಇರ್ತದೆ ಸರ್. ಆದ್ರೆ ನಾವೊಂದು ಇದು ಬಾಕ್ಸ್ ಮಾಡೀವಿ ಸರ್.
ಹಾಂ ಹಾಂ
ಹಾಂ, ಅದು ಶಾಪುರದಲ್ಲಿ ಹೋದ್ರೆ ಒಂದು ಮಾರ್ಕೆಟ್ ಸಿಗ್ತದೆ ಸರ್. ಒಂದು ಹದಿನಾಲ್ಕು ನೂರು ಹದಿನೈದು ನೂರು ಕೊಟ್ರೆ ಒಂದು ಬಾಕ್ಸ್ ಅಂತಂದು ಒಂದು ಜಾಲ ಟೈಪ್ ಸಿಗುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಅದ್ರ ಕೂಡ ಒಂದು ಮರಿ ಹಾಕಿದ್ವಿ ಅಂದ್ರೆ ಒಂದು ಹದಿನೈದು ದಿನ ತಿಂಗಳ ತನಕ ಆದ್ರೂ ಅದ್ರ ಬೆಕ್ಕಿಂದು ಸಣ್ಣ ಪುಟ್ಟ ಯಾವಾಗ ಬಂದ್ರೂ ಮುಂಗ್ಲಿ ಬರಲಿ ಏನೋ ಬರಲಿ ಸರ್, ಅದನ್ನ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಜಾಲರ್ದಾಗ ಇರ್ತದೆ ಸರ್ ಅದು.
ಹಾಂ ಹಾಂ
ಹಂಗಾಗಿ ಮರಿಗಳಿಗೆ ಏನು ತೊಂದರೆ ಆಗಲ್ಲ ಸರ್. ಇದ್ರಂಗಾಗಿ ಮರಿಗಳು ಸ್ವಲ್ಪ ಜಾಸ್ತಿ ಜೋಪಾನ ಆಗ್ತಾವ ಅಂತ ಹೇಳ್ತೀವಿ ಸರ್.
ಸರ್, ಈಗ ಸರ್ಕಾರದಿಂದ ದನಗಳು ಸಾಕೋದಕ್ಕಾಗಲಿ ಅಥವಾ ಕುರಿಗಳು ಸಾಕೋದಕ್ಕಾಗಲಿ ಕೊಟ್ಟಿಗೆ ನಿರ್ಮಾಣ ಅಂದರೆ ಏನು ಶೆಡ್ ಆಗಲಿ ಅಥವಾ ಕೊಟ್ಟಿಗೆ ನಿರ್ಮಾಣ ಮಾಡೋದ್ರ ಬಗ್ಗೆ ಸಹಾಯಧನವೆಲ್ಲ ಕೊಡ್ತಾರೆ ಸರ್, ಅದ್ರ ಬಗ್ಗೆ ಏನು ಮಾಹಿತಿ ತಿಳಿಸ್ಕೊಟ್ಟಿಲ್ವ ಸರ್ ಇಲ್ಲಿ?
ಹೌದು ಸರ್, ಹೌದು ಸರ್. ಹೌದು, ತಿಳಿಸಿಲ್ಲ ಸರ್, ಯಾವ್ದು ಮಾಹಿತಿ ಕೊಟ್ಟಿಲ್ಲ ಸರ್. ದನಗಳು ಕೊಟ್ಟಿಗೆ ಆಗಲಿ ಹಿಂಗೆ ಮಾಡ್ಕೋಬೇಕಂತಂದು ಯಾರನ್ನೂ ಬಂದಿಲ್ಲ ಸರ್ ನಮ್ಮ ಮಂದಿಗೆ.
ಹಾಂ ಹಾಂ
ಬಂದ್ರೂ ಹಿಂಗೆ ಮಾಡ್ಬೇಕಂತನೂ ಹೇಳಿಲ್ಲ ಸರ್.
ಸರ್, ಈಗ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಏನೋ ಮಾಹಿತಿ ತಿಳ್ಕೊಳ್ಳಲ್ವ ಸರ್?
ಹೋಗ್ತೀವಿ ಸರ್, ರೈತರ ಸಂಪರ್ಕಕ್ಕೆ ಹೋಗ್ತೀವಿ.
ಹಾಂ
ಆದ್ರೆ ಅವರು ಏನು ಹೇಳ್ತಾರೆ ಸರ್, ಏನು ಬೀಜ ಬಂದಾಗ ಅವಾಗ ಏನಂತಾರೆ ಸರ್, ಒಂದಿಷ್ಟು ಅದು ರಾಷನ್ ಗೊಬ್ಬರ ಅಂತ ಬರ್ತದೆ ಸರ್. ಈ ಗೊಬ್ಬರಗಳು ಬಂದದ, ಮತ್ತು ಎಣ್ಣೆ ಏನಪ್ಪ ಅಂತಂದ್ರೆ ಮನಕೊಡ ಪಾಸು ಅದು ನಮ್ಮ ರೈತರಿಗೆ ಯೂಸ್ ಆಗೋದು ಐತಿ ಅಂತಾರೆ, ಅದನ್ನೇ ಜಾಸ್ತಿ ಸರ್ ಅದು.
ಹ್ಞೂ ಹಾಂ
ಯಾಕಂತಂದ್ರೆ ನಾವು ಕೇಳ್ತೀವಿ ಸರ್, ಅವ್ರು ಏನಂತೀವಿ ಅಂತಾರೆ, ಸ್ವಲ್ಪ ಎಣ್ಣೆ ಚಲೋ ಚಲೋ ನಿಮ್ಮ ಗೌರ್ಮೆಂಟ್ ಕಳಿಸಿ ನಮ್ಮ ರೈತ್ರಿಗೆ ಸ್ವಲ್ಪ, ಯಾಕಂದ್ರೆ ಕಮ್ಮಿ ರೇಟ್ನಾಗ ಸಿಗ್ತದೆ ಸರ್, ಸಿಗೋದೇ ಗೌರ್ಮೆಂಟ್ ಕಮ್ಮಿ ರೇಟ್ನಾಗ ಸರ್. ಅಲ್ಲಿ ಕೇಳಿರ್ತೀವಿ ಸರ್, ಒಂದು ಡಬ್ಬಿ ಅಲ್ದ ಎರಡು ಡಬ್ಬಿ ತಗೊಳಕ್ಕೆ ಸರ್, ಆಯ್ತು ರೀ ನಿನ್ನೆ ಬರ್ಬೇಕು ರೀ ಏನು ಮಾಡಿರಿ ಅಂತಾರೆ ಸರ್.
ಹಾಂ ಸರ್. ಹಾಂ ಹಾಂ ಹಾಂ
ಇದ್ರಂಗಾಗಿ ಸರ್ ಮತ್ತೆ ಕಡೆಗೆ ಮಾರ್ಕೆಟಿಗೆ ಹೋಗಿ ತಗೊಂಬರ್ತದೆ ಸರ್.
ಹಾಂ ಸರ್.
ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆಂಟ್ ಆದ ಸರ್.
ಹಾಂ ಹಾಂ ಹಾಂ
ಹಿಂಗಾಗಿ ಸ್ವಲ್ಪ ರೈತರುಗಳಿಗೆ ಲಾಸ್ ಆಯ್ತು ಸರ್. ಆದ್ರೂ ಇಲ್ಲಿ ಮಾಲು ಕಳ್ಸತಕ್ಕಂಥದ್ದು ಪ್ರತಿಯೊಂದು ಗೌರ್ಮೆಂಟ್ಗಾದ್ರೂ ಸ್ವಲ್ಪ ಜಾಸ್ತಿ ಕಳಿಸಿದ್ರೆ ಒಳ್ಳೇದು ಅನಿಸ್ತದೆ ಸರ್.
ಓಕೆ.
ಯಾಕಂತಂದ್ರೆ ಅವರು ಹೋಗ್ತೀವಿ ಸರ್, ಆಫೀಸರ್ ಅವರು ಏನಂತಾರೆ, ರೈತರ್ಕಂತರ ರೈತರ ಸಂಪರ್ಕ ಕೇಂದ್ರದ ಸರ್, ಅವ್ರು ಏನಂತಾರೆ, ಮಾಲು ಸ್ವಲ್ಪ ಕ ಕಳಿಸ್ತಾರೆ, ನಾವು ಏನು ಮಾಡಮ್ಮ ಇಷ್ಟೇ ಅದ ಅಂತಾರೆ ಸರ್.
ಹಾಂ ಹಾಂ
ಆದ್ರೂ ಕೂಡ ನಾವು ಒಂದು ನಾಲ್ಕು ಲೀಟ್ರ್ ಕೊಡೋ ಒಂದು ಲೀಟ್ರ್ ಕೊಡಲ್ಲ ಸರ್, ಒಂದೊಮ್ಮೆ ಅರ್ಧ ಲೀಟ್ರ್ ಕೊಡ್ತಾರೆ ಸರ್.
ಹಾಂ ಹಾಂ
ಕೊಷ್ಟಟ್ಟು ಸುಮ್ಮ ತೊಗೊಂಬಂದು ಗೇಸಿ ಅದನ್ನೇ ಯೂಸ್ ಮಾಡ್ಕೊಂತ ಕುಂದ್ರು ಸರ್.
ಇಲ್ಲಿ ನೀವು ಗ್ರಾಮ ಪಂಚಾಯತಿ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಕೇಳಲ್ಲ ಸರ್?
ಅವ್ರನ್ನ ಯಾರನ್ನ ಕೇಳೋದು ಸರ್ ಅವ್ರು.
ಸರಿ ಸರ್, ಇಷ್ಟೊತ್ತು ನಿಮ್ಮ ಒಂದು ಅಭಿಪ್ರಾಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, ನಮಸ್ಕಾರ ಸರ್.
ಹತ್ತು ರೂಪಾಯಿ ತಂದ, ಇಪ್ಪತ್ತು ರೂಪಾಯಿ ತಗೊಂಬರ.
ಅಷ್ಟೇ ರಾಯಚೂರ್ ಮ್ಯಾಗ ಬರ್ತದೆ ಆ ಕಡೆ.
ಫೋನ್ ಮಾಡಪ್ಪ, ಮಲ್ಲ ಬರ್ತಾನ ನೋಡ, ನಾವು ಹುಡುಗ ನಂದು ಹುಡುಗನ್ ಕಳ್ಸಂತ ಹೇಳಪ್ಪ. ಸಾಲದಲ್ಲ ಅಂತ ಹೇಳು. ಸರಿ, ಇನ್ನೊಂದು ಹುಡುಗನ್ ಕಳ್ಸಂತ ಹೇಳು. ಬನ್ನಿ ಬಾಯ್, ಟಕ್ ಟಕ್ ಕಟ್ಟನಾಗ ನಾನು ಎರಡು ಮೂರು ಮಡಿಕಿದಾನ ಬರ್ಬೇಕು. ಸಾಕು ಸಾಕು ಸುಮ್ಸರ್ ನೋಡಲ್ಲ, ಬೇಡ ಬಸ್ ಹೊಲಿಸ್ಬಿಡ ಸುಮ್ಮನೆ ಕಾಳ ಬಾಯ್ತ ನೋಡ್ರಿ. ಆಡಿದೆ ಮತ್ತೆ ಇಲ್ಲ ಬಡಿಬೇಕಲ್ಲ ಅದು.
ನಮಗೆ.
ಬರಪ್ಪ, ಬರ್ರಿ ಬರ್ರಿ.
ಬಾರಪ್ಪ ಪೂಜಾರಿ, ದೂರ ನಿಂದ್ರ ಏನು ಚೀಲಕ್ಕೆ ನಿಂದ್ರ ಬಾಯ್ತ ಮಾಡ್ಬಾ ಬಾ, ನಾ ಕಾರ್ ಕೊಡ್ತೀನಿ ಬಾ. ಹಚ್ಚಿದಲ್ಲ ಅಲ್ಲಿ ಮೇಟಿ ಕಣಕನ ಹಚ್ತಾರ. ಎಲ್ಲಿ ನಿಂದಿಡ ಕುಡಗತ್ತ
ಅಲ್ಲೇ ನಿಂತಲ್ಲೇ ಹಾಕ್ಬೋದು ಬಿಡಪ್ಪ, ಹೈಟ್ ಕಮ್ಮಿ ಆತ, ನಿಂತಲ್ಲೇ ಹಾಕ್ಬೋದು.
ಎಲ್ಲಿ
ಅಲ್ಲೇ
ಈಗ ಮ್ಯಾಗ ನಿಂತಲ್ಲ ಹಾಕು.
ಒಬ್ರೇ ಅವಾಗ ಅಲ್ಲೊಬ್ರು ನಿಂತ ಅಲ್ಲೊಬ್ರು ಹಾಕ್.
ಜಗ್ಗಿ.
ಇಲ್ಲೇ ಮಾಡಕ್ ಕುಂತೇನಾ?
ಬೇಡ.
ಈಗ ಬೇಡ.